ಮತ್ತಷ್ಟು ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ Express News ಅಲ್ಲಿ. ಸರ್ಕಾರಿ ಶಾಲೆಗಳ ಗೋಡೆಗಳಿಗೆ ಕೇಸರಿ ಬಣ್ಣ, ಕಾಂಗ್ರೆಸ್ ಟ್ವೀಟ್ ಮಾಡಿ ಆಕ್ರೋಶ. ಸಿಎಂ ಅಂಕಲ್ ಶಾಲೆ ಗೋಡೆಗೆ ಕೇಸರಿ ಬಣ್ಣ ಬೇಡ ಅಂತ ಕಾಂಗ್ರೆಸ್ ಅಭಿಯಾನ. ಕೇಸರಿ ಬಣ್ಣ ಮಾನಸಿಕ ವಿಕಾಸದ ಸಂಕೇತ ಅಂದ್ರು ಶಿಕ್ಷಣ ಸಚಿವ ಬಿಸಿ ನಾಗೇಶ್. 800 ಕೋಟಿ ದಾಟಿದ ವಿಶ್ವದ ಜನಸಂಖ್ಯೆ, ಜನಸಂಖ್ಯೆಯಲ್ಲಿ ಮುಂಚೂಣಿಯಲ್ಲಿರುವ ಭಾರತ, ಜಾಗತಿಕ ಜನಸಂಖ್ಯೆಯಲ್ಲಿ ಮುಂದಿನ ಶತಕೋಟಿಗೆ ಚೀನಾದ ಕೊಡುಗೆ ಋಣಾತ್ಮಕ ಅಂದ ವಿಶ್ವಸಂಸ್ಥೆ. 200 ಕೋಟಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣ, ನಟಿ ಜಾಕ್ವೆಲಿನ್ ಫರ್ನಾಂಡಿಸ್ಗೆ ಬಿಗ್ ರಿಲೀಫ್. ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಜಾಕ್ವೆಲಿನ್ಗೆ ಜಾಮೀನು ನೀಡಿ ಪಟಿಯಾಲ ಹೌಸ್ ಕೋರ್ಟ್ ಆದೇಶ. ಜನರಿಗೆ ಪಕೋಡ ಹಂಚುವ ಮೂಲಕ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಆಕ್ರೋಶ, ಕೇಂದ್ರ ಸರ್ಕಾರ ವಿರುದ್ಧ ಟೀಕೆ. ಜಾಗ್ರಾಮ್ ರಸ್ತೆ ಬದಿಯ ಟೀ ಸ್ಟಾಲ್ ಬಳಿ ಬೆಂಗಾವಲು ಪಡೆ ನಿಲ್ಲಿಸಿ ಪಕೋಡ ಹಂಚಿದ ದೀದಿ. ಆಂಧ್ರಪ್ರದೇಶದ ಚಿತ್ತೂರಿನಲ್ಲಿ ನೀರು ಕುಡಿಯೋದಕ್ಕೆ ಹೋಗಿ ಬಾವಿಗೆ ಬಿದ್ದ ಆನೆ, ಜೆಸಿಬಿ ಸಹಾಯದಿಂದ ಆನೆ ಹೊರತೆಗೆದ ಅರಣ್ಯ ಸಿಬ್ಬಂದಿ. 2 ಗಂಟೆ ಬಳಿಕ ನೀರಿನಿಂದ ಹೊರಬಂದ ಆನೆ. ತೆಲುಗು ನಟ ಮಹೇಶ್ ಬಾಬು ತಂದೆ ಹಿರಿಯ ನಟ ಕೃಷ್ಣ ವಿಧಿವಶ. ಕೃಷ್ಣ ಅವರ ನಿಧನಕ್ಕೆ ತೆಲುಗು ಚಿತ್ರರಂಗ ಕಂಬನಿ. ಅಂತಿಮ ದರ್ಶನ ಪಡೆದ ಟಾಲಿವುಡ್ನ ನಟ ನಟಿಯರು. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.